ನಮಸ್ಕಾರ ಸ್ನೇಹಿತರೆ, ನೀವು ಯಾವಾಗಲೂ ಯೋಚಿಸುತ್ತೀರಾ, ನಾನು ಹೇಗೆ ಯಶಸ್ವಿಯಾಗಬಹುದು ಅಥವಾ ಯಶಸ್ಸು ಪಡೆದವರು ಯಾವ ರಹಸ್ಯಗಳನ್ನು ಅನುಸರಿಸುತ್ತಾರೆ ಅಂತ. ನೀವು ಕೂಡ ನಿಮ್ಮ ಜೀವನದಲ್ಲಿ ದೊಡ್ಡ ಸಾಧನೆ ಮಾಡಬೇಕು ಅನ್ನೋ ಕನಸು ಇದ್ದರೆ ಈ ವಿಡಿಯೋ ನಿಮಗಾಗಿ. ಇವತ್ತು ನಾವು ಯಶಸ್ಸಿಗೆ ದಾರಿ ತೋರಿಸುವ 7 ಮುಖ್ಯವಾದ ಅಭ್ಯಾಸಗಳನ್ನು ತಿಳಿಯೋಣ. ಬನ್ನಿ ಆರಂಭಿಸೋಣ. 1. ಗುರಿ ಇಡಿ. ಯಾವುದೇ ಕೆಲಸವನ್ನು ಯಶಸ್ವಿಯಾಗಿ ಮುಗಿಸಲು ಮೊದಲು ಗುರಿ ಇರಬೇಕು. ಗುರಿ ಇಲ್ಲದೆ ಜೀವನ ಸಾಗುವುದು ದಿಕ್ಕಿಲ್ಲದ ಹಡಗಿನಂತೆ. ಗುರಿ ಎಂದರೆ ನೀವು ಏನು ಸಾಧಿಸಬೇಕು ಎನ್ನುವ ಸ್ಪಷ್ಟವಾದ ನಿರ್ಧಾರ. ಉದಾಹರಣೆಗೆ, ಈ ವರ್ಷ ನಾನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆಯಬೇಕು ಅಥವಾ ನಾನು ನನ್ನ ಆರೋಗ್ಯವನ್ನು ಉತ್ತಮಪಡಿಸಿಕೊಳ್ಳಬೇಕು ಎಂಬ ಗುರಿ ಇರಬಹುದು. ಗುರಿ ಇದ್ದರೆ ನಿಮ್ಮ ಪ್ರಯತ್ನಗಳು ಸರಿಯಾದ ದಿಕ್ಕಿನಲ್ಲಿ ಸಾಗುತ್ತವೆ ಮತ್ತು ನೀವು ಯಾವಾಗಲೂ ಪ್ರೇರಣೆಯಿಂದ ಕೆಲಸ ಮಾಡಬಹುದು. 2. ಸಮಯದ ಮೌಲ್ಯ ತಿಳಿಯಿರಿ. ಸಮಯವು ನಮ್ಮ ಜೀವನದಲ್ಲಿ ಅತ್ಯಂತ ಅಮೂಲ್ಯವಾದದ್ದು. ಸಮಯ ಹೋದರೆ ಮರಳಿ ಬರುವುದಿಲ್ಲ. ಪ್ರತಿದಿನ ನಿಮ್ಮ ಸಮಯವನ್ನು ಸರಿಯಾಗಿ ಹಂಚಿಕೊಳ್ಳಿ. ದಿನದ ಕೆಲಸಗಳ ಪಟ್ಟಿ ಮಾಡಿ ಮತ್ತು ಅವುಗಳನ್ನು ಸಮಯಕ್ಕೆ ಮುಗಿಸುವ ಅಭ್ಯಾಸ ಬೆಳೆಸಿಕೊಳ್ಳಿ. ಸಮಯವನ್ನು ವ್ಯರ್ಥ ಮಾಡದೆ ಪ್ರತಿ ಕ್ಷಣವನ್ನು ಸದುಪಯೋಗಪಡಿಸಿಕೊಳ್ಳುವುದು ಯಶಸ್ಸಿಗೆ ದಾರಿ ಮಾಡಿಕೊಡುತ್ತದೆ. ಸಮಯವನ್ನು ಗೌರವಿಸಿದರೆ ನಿಮ್ಮ ಗುರಿ ತಲುಪುವುದು ಸುಲಭವಾಗುತ್ತದೆ. 3. ಸದಾ ಕಲಿಯಿರಿ. ಯಾವುದೇ ವಯಸ್ಸಿನಲ್ಲಿ ಕಲಿಯುವ ಹವ್ಯಾಸವನ್ನು ಬಿಡಬೇಡಿ. ಕಲಿಕೆ ಎಂದರೆ ಕೇವಲ ಪುಸ್ತಕ ಓದುವುದು ಮಾತ್ರ ಅಲ್ಲ. ಜೀವನದಲ್ಲಿ ಪ್ರತಿದಿನವೂ ಹೊಸ ಅನುಭವಗಳಿಂದ, ಜನರಿಂದ, ಪರಿಸ್ಥಿತಿಯಿಂದ ಕಲಿಯಬಹುದು. ಹೊಸ ವಿಷಯಗಳನ್ನು ಓದಿ, ಕೇಳಿ, ನೋಡಿ, ಅನುಭವಿಸಿ. ಕಲಿಯುವ ಮನೋಭಾವನೆ ನಿಮ್ಮ ಜ್ಞಾನವನ್ನು ಹೆಚ್ಚಿಸುತ್ತದೆ ಮತ್ತು ಹೊಸ ಅವಕಾಶಗಳನ್ನು ತರುತ್ತದೆ. ಕಲಿಕೆ ನಿಮ್ಮನ್ನು ಸದಾ ಮುನ್ನಡೆಸುತ್ತದೆ. 4. ಸವಾಲುಗಳನ್ನು ಧೈರ್ಯದಿಂದ ಎದುರಿಸಿ. ಬದುಕಿನಲ್ಲಿ ಸವಾಲುಗಳು ಬರುತ್ತಲೇ ಇರುತ್ತವೆ. ಅವುಗಳನ್ನು ನೋಡಿದಾಗ ಹೆದರಬೇಡಿ, ಧೈರ್ಯದಿಂದ ಎದುರಿಸಿ. ಸವಾಲುಗಳು ನಿಮ್ಮ ಶಕ್ತಿಯನ್ನು ಪರೀಕ್ಷಿಸುತ್ತವೆ, ಆದರೆ ಅವುಗಳನ್ನು ಜಯಿಸಿದಾಗ ನೀವು ಇನ್ನಷ್ಟು ಬಲಿಷ್ಠರಾಗುತ್ತೀರಿ. ಯಾವಾಗಲೂ ನಾನು ಇದನ್ನು ಮಾಡಬಹುದು ಎಂಬ ಆತ್ಮವಿಶ್ವಾಸ ಇರಲಿ. ಸವಾಲುಗಳನ್ನು ಎದುರಿಸುವುದರಿಂದ ನಿಮ್ಮ ವ್ಯಕ್ತಿತ್ವವು ಬೆಳೆಯುತ್ತದೆ. 5. ಆರೋಗ್ಯವನ್ನು ಪ್ರಾಮುಖ್ಯತೆಯಿಂದ ನೋಡಿ. ಆರೋಗ್ಯವಿಲ್ಲದೆ ಯಾವುದೇ ಸಾಧನೆ ನಿರರ್ಥಕ. ದೈಹಿಕ ಆರೋಗ್ಯಕ್ಕೂ ಮಾನಸಿಕ ಆರೋಗ್ಯಕ್ಕೂ ಸಮಾನ ಮೌಲ್ಯ ನೀಡಿ. ಪ್ರತಿದಿನ ಸರಿಯಾದ ಆಹಾರ ಸೇವಿಸಿ, ವ್ಯಾಯಾಮ ಮಾಡಿ ಮತ್ತು ಸಾಕಷ್ಟು ವಿಶ್ರಾಂತಿ ಪಡೆಯಿರಿ. ಆರೋಗ್ಯವಾಗಿದ್ದರೆ ನೀವು ಹೆಚ್ಚು ಶಕ್ತಿಯುತವಾಗಿರಬಹುದು, ಹೆಚ್ಚು ಕೆಲಸ ಮಾಡಬಹುದು ಮತ್ತು ನಿಮ್ಮ ಗುರಿಯನ್ನು ಸುಲಭವಾಗಿ ತಲುಪಬಹುದು. ಆರೋಗ್ಯವೇ ನಿಮ್ಮ ಯಶಸ್ಸಿಗೆ ಆಧಾರ. 6. ಒಳ್ಳೆಯವರ ಜೊತೆಗಿರಿ. ನಾವು ಯಾರ ಜೊತೆಗಿದ್ದೇವೆ ಎಂಬುದು ನಮ್ಮ ಜೀವನವನ್ನು ರೂಪಿಸುತ್ತದೆ. ಒಳ್ಳೆಯವರ ಜೊತೆಗಿದ್ದರೆ ಅವರಿಂದ ಉತ್ತಮ ಗುಣಗಳನ್ನು ಕಲಿಯಬಹುದು, ಪ್ರೇರಣೆಯಾಗಬಹುದು. ನಿಮ್ಮ ಸುತ್ತಲೂ ಸದಾ ಸಕಾರಾತ್ಮಕ, ಪ್ರೋತ್ಸಾಹಿಸುವ ಜನರನ್ನು ಇಟ್ಟುಕೊಳ್ಳಿ. ಅವರ ಪ್ರಭಾವದಿಂದ ನೀವು ಉತ್ತಮವಾಗಿ ಬೆಳೆಯಬಹುದು. ಒಳ್ಳೆಯವರ ಜೊತೆಗಿರುವುದು ನಿಮ್ಮ ಮನಸ್ಸನ್ನು ಉತ್ಸಾಹದಿಂದ ತುಂಬಿಸುತ್ತದೆ. 7. ಧನ್ಯವಾದ ಹೇಳಿ. ನಮ್ಮ ಬಳಿ ಇರುವುದಕ್ಕೆ ಧನ್ಯವಾದ ಹೇಳುವುದು ತುಂಬಾ ಮುಖ್ಯ.
ಇದು ನಮ್ಮ ಮನಸ್ಸಿಗೆ ಸಂತೋಷ ಮತ್ತು ಶಾಂತಿ ನೀಡುತ್ತದೆ. ಪ್ರತಿದಿನವೂ ನಿಮ್ಮ ಜೀವನದಲ್ಲಿ ಇರುವ ಸಣ್ಣ ಸಣ್ಣ ವಿಷಯಗಳಿಗೆ ಧನ್ಯವಾದ ಹೇಳಿ. ಕುಟುಂಬ, ಸ್ನೇಹಿತರು, ಆರೋಗ್ಯ, ಅವಕಾಶಗಳು. ಧನ್ಯತೆಯ ಮನೋಭಾವನೆ ನಿಮ್ಮ ಜೀವನವನ್ನು ಹೆಚ್ಚು ಸಕಾರಾತ್ಮಕವಾಗಿಸುತ್ತದೆ ಮತ್ತು ನಿಮ್ಮೊಳಗೆ ಸಂತೋಷವನ್ನು ತರಬಹುದು. ಸ್ನೇಹಿತರೆ, ಈ 7 ಅಭ್ಯಾಸಗಳನ್ನು ನಿಮ್ಮ ದಿನನಿತ್ಯದ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಸಣ್ಣ ಬದಲಾವಣೆಗಳು ದೊಡ್ಡ ಯಶಸ್ಸಿಗೆ ದಾರಿ ಮಾಡಿಕೊಡುತ್ತವೆ. ನಿಮ್ಮ ಕನಸುಗಳನ್ನು ಸಾಧಿಸಲು ಇಂದು ಪ್ರಾರಂಭಿಸಿ. ನೀವು ಕೂಡ ಯಶಸ್ವಿಯಾಗಬಹುದು. ಧನ್ಯವಾದಗಳು.